ಏಳೋ ಯವ್ವ ಭೀಮಪ್ಪಜನ ಮಗಳ ಹಿರಿ ಮಗಳದಿ ಗದಿಗಮ್ಮ ಕೊಡಳ ಯವ್ವ, ಹಳಿದ ನಮ್ಮ ಮುದುಕಿದ ಹಂಡೆ ಕೊಡಳವ ಬೆಳಗಾವಿ ಗೌಡ್ತಿ. ಬಾಡಿ ತೆಗನ್ ಹುಲಿ ಗಟ್ಯಾಗೈತಿ.
ಹುಲಿ ಕಟ್ಟಿ ನಮ್ಮ ಮಾತು ನಾ ಏನು ಉತ್ತನ?
ನೀ ನಮ್ಮ ಮನ್ಯಾಗ ಉಳ್ತಿ.
ಕುಡ್ರಕ್ಕೆ ಯಾರು ಹೇಳ್ತೀಯ?
ಯಾ ನಮ್ದ ನುಚ್ಚು ಹೊಡ್ಯಾತಿ ಮಾತ್ ಹೇಳಾತಿ. ಹೇಳಾತ.
ಕರ್ಲಾಗುಣಿ ಬರೋ ನೀವು ಅಣ್ಣ ತಮ್ಮನ ಮಕ್ಕಳು ಮದಿ ಸುದ್ದಿ ಹೇಳಕೈತೆ ನನಗ.
ನಮ್ಮವ್ರಾದ್ರ ಅವ್ರ ಹಿಂಬಾಲ ಇರ್ತೈತಿ, ನಾನು ಹಿಂಬಾಲ ಇರ್ತೈತಿ. ಯವ್ವ ಎಲ್ಲ ಮಂದ ಹೊಲ ತಿತ್ತಿ ಮನಿ ತಿತ್ತಿ ಎಲ್ಲ ನಿಂದ ಐತಿ ಯವ್ವ. ನೀನ ನಿಮ್ಮ ಅವ್ವಂದ ಇಟ್ಕೋ ಬೇಡ, ಕೊಟ್ಟು ಮುಟ್ಟಿಸ್ಬಿಡವ ಸುಳ.
ಅದ ಹೇಳಿನಲ್ಲ ಮತ್ತೆ ನಾನು.
ಸಣ್ಣದ್ ಮಾಡಿಸ್ಬಿಡ್ತೀನಿ ಕೊಡ ಹೇಳುವ ಸುಳ, ಕಿರಿಕಿರಿ ಬೇಡ ಬರತ್
ಹೋದೋಳ ಸದವ.
ಹೇಳೋ ಯವ್ವ ಭೀಮಪ್ಪಜನ ಮಗಳ ಹಿರಿ ಮಗಳದಿ ಗದಿಗಮ್ಮ ಕೊಡಳ ಯವ್ವ, ಹಳಿದ ನಮ್ಮ ಮುದುಕಿದ ಹಂಡೆ ಕೊಡಳವ ಬೆಳಗಾವಿ ಗೌಡ್ತಿ. ನನ್ನ ಏನು ಬೇಡ, ನಿಂದ ನೀನು 1000 ರೂಪಾಯಿ ಅವ್ರು ಇಲ್ಲ, ನಂಗೆ 5000 ರೂಪಾಯಿ ಕೊಟ್ಟು ಬಿಡ ಕುರಿ ಬದಲು.
ಈಗ 1,000 ರೂಪಾಯಿ ಕೊಟ್ಟು ಬಿಡೋದು. ಇಲ್ಲ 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 ಇಲ್ಲ, ಏನಿಲ್ಲ.
ನನಗೆ 5001 ರೂಪಾಯಿ ಕೊಟ್ಟು ಬಿಡ್.
ಅಲ್ಲೋ ನೀನು ಹಂಗಲ್ಲೋ, ನನ್ನ
ನಿನ್ನ ಏನಾರ ನೀ 10,000 ಮಾರ್ಕೋ ಲೆಕ್ಕ ಹೋಗ್ಲಿ ಅತ್ತ ಹೋಗ್ಲಿ.
ಇದ್ದಾಟ ತಗೊಂಡ್ ಹೋಗಿ ನೀನು.
ಪರಿಸ್ಥಿತಿ ಕೆಟ್ಟೈತಿ ವರ್ಷ ಐತಲ್ಲ.
ಹೆಂಗೋ ನೀನು ಹಂಗ ಬಂದಲ್ಲ ಈ ಸಲ. ಹೇಳೇವ ಏನು ಕೊಡ್ತೀರಿ, ಬಡ ಬಡ ಬರ್ಸ್ ಕೊಡಿ, ಮಳಿ ಬರ್ತದ.
ಅದ ಹೇಳಿನಲ್ಲ ಈಗ 1,000 ರೂಪಾಯಿ ತಗೋ, ಕೊಟ್ಟು ಹೋಗ್ಬಿಡ.
1000 ಮುದುಕಂದ ನಾ ಮುದುಕಿದ ಕಂಚಿನ ಪತ್ರಕ್ಕ 3000 ರೂಪಾಯಿ ಕೊಡ್ಬೇಕು, ಸ್ವಾಮಿಗೆ ಅರಿಬಿ ಕೊಡ್ಬೇಕು. ಎಲ್ಲಿ ಕೊಡ್ಲು ನಾ ಮತ್ತೇನ್ ರೊಕ್ಕ ಅದಾವ ನನ್ನ ಕೈಯಾಗ?
ಅದನ್ನ ಕೇಳಿಲ್ಲ, ಅದನ್ನೆಲ್ಲ ಬ್ಯಾಸಿಗೆ ನೋಡುದ ಈಗಿಲ್ಲದ.
ನಾ ಮಾತಿನ ಆ ಮಾತಾಪನ ಮಾನಿಕ್ ಮರಿ ಹೋಯ್ ಅಂದಿದ್ದ ಅವಂದು ತಂದಿರ್ಕರ ಆಕೆತ್ತು ಪಾಪ ಅದ.
ಹಾಂ, ಹೌದು ಕರೆ, ಏನು ಮಾಡೋದು?
ಅವಂದಾರ ಹೋಲಿ ಬಿಡು, ನಿಮ್ ದಡ ಒಂದದ ನಿಂದ ಅದ್ರಾಗ ಮುಟ್ತತ್ತೀನಿ. ಅವಂದು ಇನ್ನ ತಂದಿಲ್ಲ, ಅದನ್ನು ಟಗರ್ ಮರಿ ಐತೆ ನಾತ್ಲಿ ಅಲ್ಲೇ ಇರ್ಲಿ ಅಂತ ತಿತ್ತಾರೆ.
ಯಾ.
ಈಗ ತಡಿ, ಒಂದೊಂದು 30 ಲಕ್ಷ ರೂಪಾಯಿ ಒಂದ್ ಎಕರೆ ಮಾರ್ತಾವ್ರ ಹೊಲ ಅಲ್ಲಿ.
ಹ್ಮ್
3 ಎಕರೆ ಹಿಡ್ಕೋ, 90 ಲಕ್ಷ ರೂಪಾಯಿ, 1 ಕೋಟಿ ರೂಪಾಯಿ ಆತ.
ಹ್ಮ್ ಹ್ಮ್ ಮತ್ತೆ ನಿಂದೆ
ಇಟ್ಟು ಅಷ್ಟೇ ಬಿಡ್ತಾರೆ ಇವ್ರ. ನನಗೆ ಹೇಳುಗ ನಾ ಮುದುಕಿದ 5000 ರೂಪಾಯಿ ಹಿಡಿಪ ಅನ್ನುವಲ್ರ ನೋಡು, ಗದಿಗಾಮ್ ಹೆಂಗ್ ಕುಡಿರ್ತಾರ ಗಪ್ಪ.
ಹಂಗವ್ರ ಭಾಳ ಕೆಟ್ಟದವ್ರು ಬೈದ್ರವ್ರ.
ಯವ್ವ ನಿಮ್ಮ ಒಂದು ಮುಟ್ಟಿಸ್ಬಿಡವ್ವ. ನಾ ಬಂದು ನಿಮ್ಮ 1000 ರೂಪಾಯಿ ಏನಿ ಖರ್ಚ ಮಾಡಿ ಮಾಡ್ಕೊಂಡು ಹೋಗಿ ನಾ ಬಂದ್ ಬಂದ
ಏ ಯಪ್ಪ, ಒಂದ ಅವಾಗ ಒಂದ 2000 ರೂಪಾಯಿ ಕೊಡು, ಕೊಟ್ಬಿಡು ಹೋಗ್ಲಿ ಅತ್ತ.
2000 ರೂಪಾಯಿ ಬರ್ತದೆ ಸೊಳ ಹಚ್ಕೊಂಡ್
ಹೋಗ್ಲಿ ಬಿಡ.
ಹ್ಞೂ, ಕೊಟ್ಬಿಡು ಹೋಗ್ಲಿ ಅತ್ತ.
5000 ಕೊಡಪ್ಪ.
ಯಾ ತಗೋ ಇನ್ನು ಆತ.
ಈಗ ಮಾತ ಇಟ್ರಲ್ಲ ಮುಗಿಲಿಲ್ಲಪ್ಪ.
ಆಯ್ತಲ್ಲ, ಮತ್ತೇನು ಮಾತು ಮುಗೀತಲ್ಲ.
ಮತ್ತ ಬರ್ತೀಯ ನಿನ್ನ ನಮ್ಮ ಹುಡುಗರ ಮದಿ ನಮ್ಮ ಹೇಳೋಗಟ್ಟ ಅಲ್ಲ, ನಿನಗೂ ಕೊಡ್ತಾನ ಒಬ್ಬ.
ನಾ ಹಂಡೆ ಹೋಗ್ಬೇಕಂತ ಭಾಳ ಇತ್ತ.
ಹಂಡೆ ನೀ ಕೊಟ್ಟ ನೀನೇ ಹೆಸರು ಹಾಕಿ.
ಏ ಹೋಗ ತರೋಗದ ಕೊಡ. ಆನಂದಾಗಲಂತ ನೋಡ್ರಿಪ್ಪ, ನಿಮ್ಮ ಹುಟ್ಟಿದ ನಿಮ್ಮ ಜಾತಿ ಹಾಲು ಮತ್ತ ಸಿದ್ಧ ಉಂಡಾಡ ಪದ್ಮ ಜಾಡ ಗಂಬಳಿ ಬೀಸಿ ಮಳಿ ಕರ್ದನು ಹೊಸ ಮಣಿ ದೇವರಂದ್ರ ಹಿಟ್ಟನಿಗೆ ಇಟ್ರ ದೇವರ ಕಾರಿ ಮಣಿ ಮಲ್ಲ ದೇವರಂತ ಎಲ್ಲಮ್ಮ ದೇವರ ಬೆಡಗ ಹೊನ್ನ ಬನ್ನೇನವರಂತ ನಿಮ್ಮ ಗುರುಗಳ ಸಂಗ್ರೇಜ ಕೊಪ್ಪದ ಪಟ್ಟದ ಸ್ವಾಮಿಗಳಂತ ತೆಗ್ಗಿ ಸಿದ್ದಾಪುರ ಗೌಡಿಕೆ ಮಾಡ್ತಿದ್ರಂತ. ಇವರು ದೊಡ್ಡ ಸಿದ್ದಪ್ಪ ಸಣ್ಣ ಸಿದ್ದಪ್ಪ ಹೆಣ್ಣ ಮಗಳ ಸಿದ್ದವು, ಈಗ ಮತ್ತೆ ಹುಟ್ಟಿ ಬಂದಾಳ ಸಿದ್ದವು. ಆಗ ನೋಡ್ರಿಪ್ಪ ಪಂಚನ ಕೋಟಿ ಆಗ ಲಡಾಯಿ ಮಾಡಿ ಕಾರಿ ಮನಿಗೆ ಬಂದ್ರಂತ. ಕಾರಿ ಮನಿ ಒಳಗೆ ಇದ್ದಪ್ಪ ಹಿಟ್ಟನಿಗೆ ಬಂದ್ರಂತ, ಕುರಿ ಅವ್ರಂತ ಅಡ್ರೆಸ್ ಕರೆದ್ರಂತ. ದೊಡ್ಡ ಸಿದ್ದಪ್ಪ ಅಜ್ಜ ಅವನ ಮಗ ಜ್ಯೋತ್ಯಪ್ಪ ಇಟ್ಟಪ್ಪ, ಜ್ಯೋತ್ಯಪ್ಪನ ಮಗ ಫಕೀರಪ್ಪ ಸಿದ್ದಪ್ಪ ಶಿವಪ್ಪ.
ಸಿದ್ದಪ್ಪನ ಮಗ ಇಟ್ಟಪ್ಪ, ಸಣ್ಣ ಇಟ್ಟಪ್ಪ, ಫಕೀರಪ್ಪ, ಸಣ್ಣ ಇಟ್ಟಪ್ಪನ ಮಗ ಶಿವಪ್ಪ, ಜವನ ಮಗಗಳ ಫಕೀರಪ್ಪ, ಇಟ್ಟಪ್ಪ, ರಾಯಪ್ಪ, ಫಕೀರಪ್ಪ, ದ್ಯಾಮವ್ವಮ್ಮನ ಮಕ್ಕಳು ದೊಡ್ಡ ಜ್ಯೋತಿಯಪ್ಪ, ಸಣ್ಣ ಜ್ಯೋತಿಯಪ್ಪ, ದೊಡ್ಡ ಇಟ್ಟಪ್ಪ, ಸಣ್ಣ ಇಟ್ಟಪ್ಪ, ಬಾಗವ ಸಿದ್ದವ್ವ. ಮಬ್ನೂರಿಗೊಬ್ಬರನ್ನ ಸವದತ್ತಿಗೊಬ್ಬರನ್ನ ಕೊಟ್ರಂತ. ದೊಡ್ಡಯ್ಯ ಜ್ಯೋತಿಯಪ್ಪ ಅಜ್ಜ ಗದಿಗೆ ಅಮ್ಮನ ಮಕ್ಕಳ ಫಕೀರಪ್ಪ, ಫಕೀರವ್ವ, ಎಲ್ಲವ, ಸಾಮಕ್ಕ, ದ್ಯಾಮವ್ವ ಅಂತ ನೋಡ್ರಿ ಇಟ್ಟಪ್ಪ. ಫಕೀರಪ್ಪ ಅಜ್ಜ ಮಲ್ಲವ್ವಮ್ಮನ ಬಳಗಂತ. ನಿಮ್ಮ ಅಪ್ಪ ಸತ್ತದ ತಾರೀಖ್ 7/4/96ನೇ ಇಸ್ವಿಯಾಗ. ನಿಮ್ಮವ್ವ ಸತ್ತದ್ದ ನೋಡ್ರಿ 6/10/2008ನೇ ಇಸ್ವಿಯಾಗ. ದ್ಯಾಮವ್ವ ಮಲ್ಲವ್ವ ಹೆಣ್ಣು ಮಕ್ಕಳು ಗಂಗಪ್ಪ, ಮಲ್ಲಪ್ಪ, ಜ್ಯೋತಿಯಪ್ಪ ಅಂತ್ರೇನು, ಸಿದ್ದಪ್ಪ, ಭೀಮಪ್ಪ, ಶಿವಪ್ಪ, ಬೀರಪ್ಪ, ಎಟ್ಟಪ್ಪ ನೋಡ್ರಿ ಎಟ್ಟ ಮಂದಿ ಗಂಡ ಮಕ್ಕಳ. ಗಂಗಪ್ಪ ಅಜ್ಜ ಸತ್ತತ್ತ ನೋಡ್ರಿ 16/9/2000 ಇನ್ನು ಅವಾಗ ನೋಡ್ರಿ ಹೊಗಳಬೇಕೆಂಟ್ರಾಗ. ಮಲ್ಲಪ್ಪ ನೋಡ್ರಿ 21ನೇ ಇಸ್ವಿಯಾಗ 4ನೇ ತಿಂಗಳು 21ನೇ ತಾರೀಕು ಮಗಳು ಇರವಂತ. ಜ್ಯೋತಿಯಪ್ಪ ಭೀಮವನ ಬಳಗದಲ್ಲಿ ಹೊಗಳಬೇಕಂದ್ರೆ ಇಟ್ಟಪ್ಪನವರು ಬಸಪ್ಪ ದ್ಯಾಮಪ್ಪ ನೋಡ್ರಿ ಎಲ್ಲವ ದ್ಯಾಮವ್ವ ಅಂತ. ಎಟ್ಟಪ್ಪ ಲಕ್ಷ್ಮಣ ಬಳ ವಿಜಯ್ ಕುಮಾರ, ಬಸಪ್ಪ ಗಂಗವನ ಮಕ್ಕಳ ನಂದಿನಿ ಸೌಮ್ಯ ಅಂತ ನೋಡ್ರಿ. ದ್ಯಾಮಪ್ಪ ಸನಗಂಗವನ ಮಕ್ಕಳ ಸಕ್ಕುಬಾಯಿ ಅಂತ್ರೀನು. ಸಿದ್ದಪ್ಪ ಮಾದೇವಳ ಮಂಜವ್ವ ನಿರ್ಮಲ, ಮಲ್ಲಪ್ಪ ಪಾರ್ವತಿ ಬಳ ಶ್ರಾವಣಿ ಮನೋಜ್ ಅಂತ ನೋಡ್ರಿ. ಆವಾಗ ಶ್ರೇಯಾ ಅಂತ. ಎಲ್ಲಿ ಹೊಗಳಬೇಕಂದ್ರ ನೋಡ್ರಿಪ್ಪ ಅವಾಗ ಭೀಮಪ್ಪ ನೋಡ್ರಿ ಎಲ್ಲಮ್ಮನ ಬಳಗ ಹೊಗಳಬೇಕಂದ್ರ ಗದಿಗೆವ ಕಸ್ತೂರಿ ಸಿದ್ದಮ್ಮ ಹೆಣ್ಣು ಮಕ್ಕಳ. ಎಟ್ಟ ಮಂದಿ ಒಳಗ ನೋಡ್ರಿ ಹೊಲ ಬಡದಾರ, ಹೆಳಗ್ ಹಂಡೆ ಕೊಡದಾರ. ಶಿವಪ್ಪ ಗಂಗವನ ಬಳಗದಲ್ಲಿ ವಾಸುದೇವಪ್ಪ, ಗದಿಗಪ್ಪ, ಭೀಮಪ್ಪ ಅಂತ. ಬೀರಪ್ಪ ಭಾಗವನ ಮಕ್ಕಳ ಗೀತಾ, ಮಹಾಂತೇಶ್, ಯಲ್ಲಪ್ಪ, ಎಟ್ಟಪ್ಪ ಬಸವನ ಬಳಕ ಸರಸ್ವತಿ ಜಯವ ಫಕೀರಪ್ಪ, ಎಟ್ಟಪ್ಪ ನಿಂಗವನ ಮಕ್ಕಳ ಜ್ಯೋತಿಯಪ್ಪ, ಮಲ್ಲಪ್ಪ, ಗದಿಗಪ್ಪನವ್ರ ಬಳಗಂತ. ಭೀಮವ್ವ ಬಸವ ಗಂಗವ್ವ ಸಾಮಕ್ಕ ಗದಿಗವ ಗೌರವ ಅಂತ ನೋಡು ಯಪ್ಪ. ಎಷ್ಟು ಮೆಸತ್ತಾರ.